ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಬೈ.
ಹೇಳಿ.
ಇದೊಂದು ಸ್ಕಾರ್ಪಿಯೋ ಕಳಿಸ್ಕೊಟ್ರೆ ಬ್ಲ್ಯಾಕ್ ಕಲರ್ದು.
ಹೌದು ಬೈ, ಕಳಿಸಿದ್ದೀನಿ.
ಎಷ್ಟು ಮಾಡಲ್ ಇದು?
2006.
2006 ಮಾಡಲ್ ಇದು?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಬೈ ಇದು ಗಾಡಿ?
ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
Lapse, FC, insurance lapse.
Lapse ಐತೆ. ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹ್ಞೂ, ಇಲ್ಲ, ಹಂಗೆ.
ಹ್ಞೂ. ರನ್ನಿಂಗ್ ಆಗಿರೋ ಎಷ್ಟು ಬೈ ಇದು ಗಾಡಿ?
ಹ್ಞೂ.
ರನ್ನಿಂಗ್ ಆಗಿರೋದು ಗಾಡಿ?
ರನ್ನಿಂಗು 1.5 ನೋಡಿದ್ದೆ.
ಒಂದು ಐದು ಹೊಡಿದೆಯಾ?
ಇಂಜಿನ್ ಗಿಂಜಿನ್ ಎಲ್ಲ ಚೆನ್ನಾಗುತ್ತೆ.
ಇಂಜಿನ್ ಚೆನ್ನಾಗಿದೆ. ಡೆಂಟು ಕ್ರಾಚಸ್ ಏನಿಲ್ಲ, ಗಾಡಿ ಚೆನ್ನಾಗೈತೆ?
ಏನಿಲ್ಲ.
ಮ್ಯಾಗ್ವಿಲ್ ಇದು?
ಹ್ಞೂ, ಮ್ಯಾಗ್ವಿಲ್.
ಐದು ಮ್ಯಾಗ್ವಿಲ್ ಐತೆ.
ನಾಲ್ಕು. ನಾಲ್ಕು. ಮ್ಯಾಗ್ವಿಲ್.
ನಾಲ್ಕು ಮ್ಯಾಗ್ವಿಲ್ ಇದೆಯಾ? ಗಾಡಿ ಕಂಡೀಷನ್ ಚೆನ್ನಾಗಿದೆ. 7 ಸೀಟರ್ ತಾನೇ ಇದು?
ಹ್ಞೂ. ಹ್ಞೂ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಇದು ಗಾಡಿದು?
AC, power steering, four door power window, back wiper.
ಹಾಂ.
ನಾಲ್ಕು ಮ್ಯಾಗ್ವಿಲು.
ಹಾಂ ಹಾಂ.
Royal interior.
Dent scratches ಏನಿಲ್ಲ ಗಾಡಿಯಲ್ಲಿ?
screen ಏನು ರಿಪ್ಲೇಸ್ಮೆಂಟ್ ಏನಿಲ್ಲ.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ವೆಹಿಕಲ್ ಇದು?
ಮೈಸೂರು ಶಾಂತಿನಗರ್.
ಮೈಸೂರು ಶಾಂತಿನಗರ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಬೈ, 1.75 ಹೇಳ್ತಾ ಇದ್ದೀವಿ.
ಹಾಂ.
ನಿಮ್ಮ ಚಾನಲ್ ಮಾಧ್ಯಮಗಳಿಂದ ಬಂದರೆ ಫೈನಲ್ ₹1,65,000 ಕೊಡ್ತೀವಿ.
ಹಾಂ. 1.65, 1,65,000 ಫೈನಲ್ ನಮ್ಮ ಕಡೆಯಿಂದ ಬಂದರೆ.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು, ಅದೇ Number hockey.
Thank you. Okay.
Number ಕಳಿಸಿದಿಲ್ಲ ನಿಮಗೆ?
ಹಾಂ, ಅದೇ ನಂಬರ್ ಅಪ್ಡೇಟ್ ಮಾಡ್ತೀವಿ ಬಿಡಿ.
ಹ್ಞೂ.